ಅವಕಾಶ ನಿನಗೆ. ತಡ ತಡ ಪ್ರಶ್ನೆ ಕೇಳುವಂತ ಅವಕಾಶ ನಿನ್ನದ್ದು, ಉತ್ತರ ಕೊಡುವಂತ ಅವಕಾಶ ನನ್ನದು.
ತಡಿ. ಸರಿ,
ನಾನು ಉತ್ತರ ಕೊಟ್ಟದನ್ನು ನೀನು ಸ್ವೀಕಾರ ಮಾಡಬೇಕು.
ನೀನ್ ಹೇಳ. ಆ ಉತ್ತರ ಕೊಟ್ಟದ್ದು ಸ್ವೀಕಾರ ಮಾಡ್ಲಿಕ್ಕೆ ಆಗುದಿಲ್ಲ.
ಸರಿಯಾದ ಸ್ವೀಕಾರ ಮಾಡು.
ಸರಿ ಸರಿ.
ಈಗ ಮೊದಲಿಗೆ ಅಣ್ಣನ ಕಾಲ ನೀನು ಹಿಡಿ, ಮತ್ತು ಉತ್ತರ ಕೊಡ್ತೇನೆ ನಾನು.
ಈಗ ನೀ ಹೇಳಿದೆ ಅಂತ ಉತ್ತರ ಕೊಟ್ಟರೆ ಕಾಲಿಡಿತೆ ಕೇಳಿದ್ದು, ಉತ್ತರ ಉತ್ತರ ಕೊಟ್ಟರೆ ಕಾಲಿಡಿತೆ ಕೇಳಿದ್ದು.
ಅಲ್ಲ, ಉತ್ತರ ಕೊಡು ಮೊದಲು, ಮೊದಲು ಉತ್ತರ ಕೊಡು.
ನೀನಾಡಿದ ಮಾತು ಲಕ್ಷ್ಮಣ, ನೀನು ರಾಮನ ತಮ್ಮನಾಗಿ, ದಶರಥನ ಮಗನಾಗಿ, ಸೀತೆಯ ಮೈದುನನಾಗಿ, ಮಾತಿಗೆ ತಪ್ಪು ಬೇಡ.
ಹಾ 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 ಹ್ಮ್ ನೀನು ಹೇಳಿದಾಗೆ ತಡ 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 ಉತ್ತರ ಕೊಡ್ತೇನೆ.
ಉತ್ತರ ಕೊಟ್ಟರೆ ಕಾಲಿಡಿತೆ ಕೇಳಿದ್ದು. ನಾ ಕಾಲಿಡ್ತೇನೆ, ಉತ್ತರ ಕೊಡು. ನಾ ಕಾಲಿಡಿ ನೋಡು, ನನಗೆ ಗೊತ್ತಿಲ್ಲ, ನಾನು ಕಾಲಿಡಿತೇನೆ, ನೀವು ಉತ್ತರ ಕೊಡು.
ನೀನು ಹೇಳಿದಾಗೆ ಸಮಸ್ತ ವಾನರರು ಒಬ್ಬೊಬ್ಬರು ದೈವಾನು ಸಂಭೂತರ ಒಪ್ಪಿಕೊಳ್ತೀಯಾ?
ನೀವು ಅದು ಯಾವುದು ನಂಗೆ ಬೇಡ, ಒಪ್ಕೊಳ್ಳ.
ತಡ ಒಪ್ಪಿಕೊಳ್ತೀಯಾ? ಒಪ್ಪಿಕೊಂಡ ಮೇಲೆ ಅವರಿಗೆ ಸೇತುವೆ ಅಗತ್ಯ ಉಂಟಾ?
ಮತ್ತೆ ಕಷ್ಟಿದ್ಯಾಕಪ್ಪ?
ಹಾ, ಸೇತುವೆ ಅಗತ್ಯ ಉಂಟಾ?
ಬೇಡ.
ಹಾ, ಕಟ್ಟಿದ್ಯಾಕೆ ಕೇಳು. ರಾಮಚಂದ್ರವನ ಗುಣ ಹೇಗೆ ಗೊತ್ತುಂಟಾ? ದೈವಾನುವಂಶ ಎನ್ನುವುದಾಗಿ ಲೋಕದಲ್ಲಿ ತೋರಿಸೋದಕ್ಕೆ ಬಂದವನಲ್ಲ, ನರನಾಗಿ ಇದ್ದವನು ಯಾವ ರೀತಿಯಲ್ಲಿ ಇರಬೇಕಾಗಿ ತೋರಿಸಿಕೊಡೋದಕ್ಕೆ ಬಂದವ.
ಸರಿ, ಒಂದು ಮಾತು ಕೇಳು,
ಈಗ ನರನಾಗಿ ಇದ್ದ ಮೇಲೆ ಸೇತುವೆಯನ್ನು ಕಟ್ಟಬೇಕು, ಹೌದಾ?
ಒಂದು ಮಾತು ಕೇಳ ನಿನಗೆ.
ಹಾ,
ಈಗ ದೇವಾನುವಂಶ ಸಂಭೂತರಾದವರು ಮಾನ ಈ ಮಂಗಗಳು, ಅವರಿಗೆ ಸೇತುವೆ ಅಗತ್ಯ ಉಂಟ ಕೇಳಿದ್ಯಾ?
ಹೌದು, ಅಗತ್ಯ.
ಸೇತುವೆ ಕಟ್ಟುವ ಮೊದಲು ಒಬ್ಬೊಬ್ಬರಿಗೆ ಜಾಂಬವ ಪ್ರಶ್ನೆ ಕೇಳಿದಂತೆ.
ಹಾ ಹಾ ಹೌದು, ಮೊದಲು ಬರ್ಲಿಲ್ವ ಲಂಕೆಗೆ?
ಹನುಮಂತ ನೂರು ಯೋಜನೆ ಹಾರ್ತೇನೆ, ತಡ್ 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 ತಡಿ ತಡಿ ತಡಿ, ಅಂಗದ ಎಂಬತ್ತು ಯೋಜನೆ ಹಾರ್ತೇನೆ, ಮತ್ತೊಬ್ಬ ನಲವತ್ತು, ಈಗ ಮೂವತ್ತು, ಈಗ ಶತಯೋಜನೆ ಹಾರಿದ್ರೆ ಮಾತ್ರ ಲಂಕೆಗೆ ಬರ್ಬೇಕಾಗ್ತದೆ.
ಲಂಕೆಗೆ ಬರ್ಲಿಲ್ವ? ಹಾ, ಹಾರ್ತೇನೆ. ಹಾ ಹಾ ಹೌದು.
ಅವ್ರು ಯಾರಿಗೂ ಹಾರುವುದಕ್ಕಾಗುದಿಲ್ಲ ಅಂತ ಗೊತ್ತಾಗಿಯೇ ಸೇತುವೆ ಕಟ್ಟಿದ್ದು. ನೀನು ಸುಳ್ಳು ಸುಳ್ಳು ಹೇಳಬೇಡ.
ಅಲ್ಲ, ಹನುಮಂತ.
ದೇವಾಂಶ ಸಂಭೂತರೇ ಹೌದಾದ್ರೆ ಹನುಮಂತ ಒಬ್ಬ ಹಾರಿದ್ದಾನೆ ಒಪ್ಕೊಳ್ಳುವ, ಮತ್ತುಳಿದವರು ಯಾರಿಗೂ ಎಂಬತ್ತು ಯೋಜನೆಗಿಂತ ಮುಂದೆ ಹಾರ್ಲಿಕ್ಕೆ ಆಗುದಿಲ್ಲ.
ಹಾ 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 ನೀನು ಹೇಳಿದಾಗೆ ಈಗ ಹನುಮಂತ ಹಾರ್ಲಿಲ್ವಾ?
ನಾನು ಹೇಳಿದ ಅರ್ಥ ಆಯ್ತಾ?
ಯಾ ಹಾಗಾಗುದಿಲ್ಲ.
ಹನುಮಂತ ಹನುಮಂತ ಒಬ್ಬ ಯುದ್ಧಕ್ಕೆ ಬಂದ್ರೆ ಸಾಕಾ? ಹನು
ಈಗ ಹನುಮಂತನಿಗೆ ಬಾಹುವಿನಲ್ಲಿ ವಿಕ್ರಮ ಉಂಟಲ್ವಾ? ಉಳಿದಂತ ಸೇನೆಯನ್ನು ಎತ್ತಿಕೊಂಡು ಹಾಕ್ತಾನೆ, ತಪ್ಪೆಂತದ್ದು?
ಏನೋ ಅದೇ ಹೌದಾದ ಅದನ್ನು ನೀವು ಯಾಕೆ ಮಾಡಲಿಲ್ಲ?
ಉಳಿದಂತ ಸೇನೆಯನ್ನು ಎತ್ತಿಕೊಂಡು ಹಾಕ್ತಾನೆ, ತಪ್ಪೆಂತದ್ದು? ಅಲ್ಲ, ಎತ್ತಿಕೊಂಡು ಹಾಕ್ತಾನೆ.
ಅಲ್ಲ, ಅದೇ ಹೌದಾದ ಯಾಕೆ, ಅದೇ ಹೌದಾದ ಯಾಕೆ ಮಾಡಲಿಲ್ಲ?
ಅದೇ ಹೇಳಿದ್ದು, ಮಾನುಷ ಧರ್ಮವನ್ನು ಪ್ರಕಟ ಮಾಡೋದಕ್ಕಾಗಿ ಬಂದವನು.
ಈಗ ಮಾನುಷ ಧರ್ಮವೇ ಹೌದಾದರೆ ಸಮುದ್ರ ರಾಜನಿಗೆ ಸಮುದ್ರ ರಾಜನಿಗೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡುವುದಕ್ಕೆ ರಾಮ ಮುಂದಾದದ್ದು ಯಾಕೆ?
ಹಾ ಹಾ ಕಾರಣ ಉಂಟು,
ಮಾನುಷ ಮಿತಿಯಲ್ಲಿ ರಾಮ ಯೋಚನೆ ಮಾಡುವುದಾದ್ರೆ ಸಮುದ್ರ ರಾಜನಿಗೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡುವುದಕ್ಕೆ ಮುಂದಾದದ್ದು ರಾಮ ಯಾಕೆ?
ಕಾರಣ ಉಂಟು. ಹೌದು, ನೀನು ಹೇಳಿದಾಗೆ ಸಮುದ್ರ ರಾಜ ನಮ್ಮ ಅವನ ಅಂಚೆಯನ್ನು ಮೀರಿ ವರ್ತನೆ ಮಾಡೋದಕ್ಕೆ ಮುಂದಾದ.
ಯಾಕೆ ಯಾಕೆ? ಹ. ಹ. ಯಾವುದು ಯಾವುದು?
ಯಾವ ರೀತಿಯಲ್ಲಿ ಗೊತ್ತುಂಟಾ? ಸಮುದ್ರಕ್ಕೆ ನಾವು ಸೇತುವೆ ಕಟ್ಟಿ ಸೇತುವೆ ಕಟ್ಟುವುದಕ್ಕೆ ಹೋದಾಗ ಅದನ್ನು ತಿರಸ್ಕಾರ ಮಾಡಿದವರು ಯಾರು ಕೇಳಿದ್ರೆ ಸಮುದ್ರ ರಾಜನೇ ಅಲ್ವಾ?
ಹ್ಮ್ ಹ್ಮ್ ಈಗ ಸತ್ಯ ಹೇಳ್ತೇನೆ, ಹರಿಯುವ ನೀರನ್ನು ಅಡ್ಡಯಿಸುವ ಅಧಿಕಾರ ಯಾರಿಗಾದ್ರೂ ಉಂಟಾ?
ಹಾ, ಇಲ್ಲ, ಹರಿಯುವಂತ ನೀರಿಗೆ ದೊಡ್ಡ ನಾಯಕನ ಅಪ್ಪಣೆ ಇಲ್ಲ, ಇಲ್ಲ, ಇಲ್ಲ.
ಹ್ಮ್ ಹರಿಯುವ ನೀರಿಗೆ ಅಡ್ಡಯಿಸುವ ಅಧಿಕಾರ ಯಾರಿಗಿಲ್ಲ. ಹಾಗಾಗಿ ನೀವು ಹರಿಯುವ ನೀರಿಗೆ ಸಮುದ್ರ ಕಟ್ಟೆನ ಸಮುದ್ರಕ್ಕೆ ಹೊರಟ್ರೆ, ಸೇತುವೆ ಕಟ್ಟೆ ಅಂತ ಹೊರಟ್ರೆ ಸಮುದ್ರ ರಾಜ ಯಾಕೆ ಬರ್ಬೇಕಪ್ಪ?
ಹಾ ಹಾ ಈಗ
ಮನುಷ್ಯ, ಈಗ ರಾಮ ಒಬ್ಬ ಮನುಷ್ಯ ಮಿತಿಯಲ್ಲಿ ಯೋಚನೆ ಮಾಡುದಾದ್ರೆ ಮನುಷ್ಯನಿಗೆ ದೇವರು ಯಾಕೆ ಅಷ್ಟು ಬೇಗ ಒಲಿದು ಬರ್ಬೇಕು?
ಆ ಈಗ ಸಮುದ್ರ ಹರಿಯುವ ನೀರ.
ಹಾ.